ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಅದ್ಧೂರಿಯಾದ ಗಣೇಶ ಉತ್ಸವ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ, ಎಲ್ಲಿ ಅಲ್ಲೇನೇನಿದೆ ಎಲ್ಲ ತೋರಿಸ್ತೀನಿ. ಮತ್ತು ಅದು ತುಂಬ ವಿಶೇಷವಾದ ಗಣೇಶ, ಅಮೇರಿಕನ್ ಡೈಮಂಡ್ ಗಣೇಶ ಅಂತ ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಮತ್ತು ಅಲ್ಲೆಲ್ಲ ಗೇಮ್ ಎಲ್ಲ ಇದೆ, ಎಲ್ಲನೂ ಪೂರ್ತಿ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಸೆಟ್ ಹಾಕಿದ್ದಾರೆ, ಎಷ್ಟು ಚೆನ್ನಾಗಿ ಸೆಟ್ ಹಾಕಿದ್ದಾರೆ ಅಂದರೆ ದೇವಸ್ಥಾನದ ಥರ ಇದೆ, ನಿಜವಾದ ದೇವಸ್ಥಾನ ಅನ್ನೋ ರೀತಿ ಇದೆ ಇದು. ಇಲ್ಲಿ ಎಂಟ್ರೆನ್ಸ್ ಒಳಗಡೆ ಹೋಗಬೇಕು. ಒಳಗಡೆ ಹೋದ ತಕ್ಷಣ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಸೈಡಲ್ಲಿ ಚಿಕ್ಕ ಚಿಕ್ಕ ಗಣೇಶಗಳನ್ನ ಕೂರಿಸಿದ್ದಾರೆ, ಪ್ರಸನ್ನ ಗಣಪತಿ ಆ ಥರ ಬೇರೆ ಬೇರೆ ಎಲ್ಲ ಗಣೇಶನೂ ಸೈಡಲ್ಲಿ ಕೂರಿಸಿದ್ದಾರೆ. ಮತ್ತು ಇಲ್ಲಿ ಎಂಟ್ರೆನ್ಸಲ್ಲಿ ದೊಡ್ಡದಾಗೊಂದು ಡೈಮಂಡ್ ಗಣೇಶನ ಇಟ್ಟಿದ್ದಾರೆ ನೋಡಿ. ಅದೇ ಡೈಮಂಡ್ ಗಣೇಶ, ಅಮೇರಿಕನ್ ಡೈಮಂಡಿಂದ ಮಾಡಿರ್ತಕ್ಕಂಥ ತುಂಬ ವಿಶೇಷವಾದ ಗಣೇಶ ಇದು. ನೀವು ನಾರ್ಮಲಾಗಿ ಎಲ್ಲ ಕಡೆ ಮಣ್ಣಿನ ಗಣೇಶ ನೋಡಿರ್ತೀರ, ಆದರೆ ಇದು ತುಂಬ ವಿಶೇಷ. ಮತ್ತು ಸಂಜೆ ಇದನ್ನು ಈಗ ಮೆರವಣಿಗೆಗೆ ಆಚೆಗೆ ತರ್ತಾ ಇದ್ದಾರೆ ನೋಡಿ. ರಥ ಎಲ್ಲ ರೆಡಿ ಮಾಡಿದ್ದಾರೆ, ಆ ರಥದೊಳಗೆ ಕೂರ್ಸೋಕ್ಕೆ ಈಗ ಗಣೇಶನ ಆಚೆ ತರ್ತಾ ಇದ್ದಾರೆ ನೋಡಿ. ಹತ್ರದಿಂದ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಲ್ಲ, ತುಂಬ ಖುಷಿ ಆಯಿತು ಇಷ್ಟು ಹತ್ರದಿಂದ ಗಣೇಶನ ನೋಡಿದ್ದಕ್ಕೆ. ನೋಡಿ ಇವಾಗ ತಗೊಂಬಂದು ಇದನ್ನು ರಥದಲ್ಲಿ ಕೂರಿಸ್ತಾ ಇದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ ನೋಡಿ. ಎಷ್ಟು ಜನ ಸೇರಿದ್ದಾರೆ, ಹೆಂಗೆ ಎಷ್ಟು ಚೆನ್ನಾಗಿ ಎಲ್ಲ ಚೆನ್ನಾಗೇ ಇದೆ. ಮತ್ತು ಸ್ನೇಹಿತರೆ, ನೀವೇನಾದರೂ ಈ ಗಣೇಶನ ನೋಡೋಕೆ ಬಂದಿದ್ದರೆ ಕಮೆಂಟ್ ಮಾಡಿ, ಯಾರು ಬಂದಿರ್ತೀರಾ ಅಂತ ನಮಗೂ ಗೊತ್ತಾಗುತ್ತೆ. ಯಾರೆಲ್ಲ ಈ ಗಣೇಶನ ನೋಡಿದ್ದೀರಾ ಮತ್ತು ನೋಡೋಕೆ ಬಂದಿದ್ರಿ ಕಮೆಂಟ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಗೇಮ್ ಎಲ್ಲ ಹಾಕಿದ್ದಾರೆ, ಮಕ್ಕಳಿಗೆಲ್ಲ ಇಷ್ಟ ಆಗೋ ರೀತಿ ಗೇಮು ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಇವಾಗ ನೋಡಿ ಇಲ್ಲಿ ಫಿಶ್ಶು ಮಕ್ಳಿಗೆ ಅಟ್ರಾಕ್ಷನ್ ಆಗಲಿ ಅಂತ ಈ ಥರ ಫಿಶ್ಶು ಡಕ್ಕು ಎಲ್ಲ ಡ್ರೆಸ್ ಹಾಕ್ಕೊಂಡು ಬಂದಿದ್ದಾರೆ ಡ್ಯಾನ್ಸ್ ಮಾಡೋಕ್ಕೆ ಮೆರವಣಿಗೆಗೋಸ್ಕರ. ಮತ್ತು ಇಲ್ಲಿ ದೇವಿ ವೇಷ ಹಾಕೊಂಡ್ಬಂದಿದ್ದಾರೆ ನೋಡಿ. ನಮಗೆ ನೋಡೋಕೆ ಭಯ ಆಗುತ್ತೆ ಒಂದು ಕ್ಷಣ, ಮಕ್ಕಳಂತೂ ಹೆದ್ರ್ಕೊಂಬಿಡ್ತಾರೆ, ನಮಗೂ ಭಯ ಆಗ್ಬಿಡ್ತು. ಮಕ್ಕಳಂತೂ ಹೆದ್ರ್ಕೊಂಡು ಅಳ್ತಾ ಇದ್ದಾರೆ ನೋಡಿ. ಮತ್ತು ವೀರಗಾಸೆರೆಲ್ಲ ಬಂದಿದ್ದಾರೆ ನೋಡಿ, ಡ್ಯಾನ್ಸ್ ಮಾಡ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲೆಲ್ಲ ಮೀನಿನ ಸುರಂಗ ಅಂದರೆ ಸಮುದ್ರದೊಳಗಡೆ ಇರೋ ಥರ ಎಲ್ಲ ಮಾಡಿದ್ದಾರೆ ಗೇಮು. ಮತ್ತು ಇಲ್ಲೆಲ್ಲ ಸ್ನ್ಯಾಕ್ಸು ಮಕ್ಳಿಗೆ ಆಟ ಆಡೋಕ್ಕೆಲ್ಲ ಮಾಡಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿದೆ, ದೊಡ್ಡವರಿಂದ ಚಿಕ್ಕವ್ರವರೆಗೂ ಎಲ್ಲರಿಗೂ ಎಲ್ಲ ರೀತಿ ಗೇಮ್ಗಳು, ಸ್ನ್ಯಾಕ್ಸು, ಪರ್ಚೇಸಿಂಗ್ ಮಾಡೋಕ್ಕೆಲ್ಲ ಶಾಪಿಂಗ್ ಎಲ್ಲ ಹಾಕಿದ್ದಾರೆ.